ಭಾರತ ದೇಶದಲ್ಲಿ ಅನಕ್ಷರಸ್ಥರಿಗಿಂತ ಅಕ್ಷರಸ್ಥರೇ ಹೆಚ್ಚು ಮೌಢ್ಯಗಳಿಗೆ ಬಲಿಯಾಗಿದ್ದಾರೆ. ನಾವೆಲ್ಲರೂ ಬೆಳೆಯುವ ಭವಿಷ್ಯದ ಮಕ್ಕಳಿಗೆ ವೈಚಾರಿಕತೆ, ವೈಜ್ಞಾನಿಕ ಮನೋಭಾವವನ್ನು ಬೆಳೆಸಬೇಕು ಎಂದು ನಾಲತವಾಡದ ಶ್ರೀ ವೀರೇಶ್ವರ ಪದವಿ ಮಹಾವಿದ್ಯಾಲಯದ ಉಪನ್ಯಾಸಕ ಪರಶುರಾಮ್ ಚೌಡೇಕರ ಹೇಳಿದ್ದಾರೆ. ಅವರು ಮುದ್ದೇಬಿಹಾಳ ತಾಲೂಕಿನ ಜಮ್ಮಲದಿನ್ನಿಯಲ್ಲಿರುವ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆಯಲ್ಲಿ ಹಸಿರು ತೋರಣ ಗೆಳೆಯರ ಬಳಗವು ನಾಗರ ಪಂಚಮಿ ನಿಮಿತ್ತ ಹಮ್ಮಿಕೊಂಡಿದ್ದ ಮಕ್ಕಳಿಗೆ ಹಾಲು ಕುಡಿಸುವ ಹಬ್ಬ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ನಮ್ಮ ಹಿರಿಯರು ಆಚರಿಸಿಕೊಂಡು ಬಂದಿರುವ ಹಬ್ಬ ಹರಿದಿನಗಳನ್ನ ಸಂಭ್ರಮದಿಂದ ಆಚರಿಸೋಣ. ಅದರಲ್ಲಿ ಜೀವನೋತ್ಸಾಹ ಇದೆ. ಆದರೆ ದೇವರ ಹೆಸರಿನಲ್ಲಿ ಅಮೂಲ್ಯವಾದ ಆಹಾರ ಪದಾರ್ಥಗಳನ್ನ ಅಭಿಷೇಕ, ಯಜ್ಞ, ಯಾಗಗಳ ಹೆಸರಿನಲ್ಲಿ ವ್ಯರ್ಥ ಹಾಳು ಮಾಡದೆ ಕೋಟ್ಯಾಂತರ ಬಡವರ ಹಸಿವು ನೀಗಿಸುವ ಕೆಲಸ ಮಾಡೋಣ ಅಂತ ಹೇಳಿದ್ರು.
ಫಲ ಹಾವಿಗೆ ಹಾಲೆರದೇನು ಫಲ ಅಂತ ಅವರು ಒಂದು ಕಡೆ ಹೇಳ್ತಾರೆ. ಯಾಕೆ ಹಿಂಗಾಗ್ಯದಂದ್ರೆ ಈ ಮೌಢ್ಯತೆ, ಮೌಢ್ಯತೆ ಅಂದ್ರೆ ಏನೋ ತಿಳುವಳಿಕೆ ಇಲ್ಲಾರ್ದಂತ ಒಂದು ಆಚರಣೆ ಇದು ನಮ್ಮಲ್ಲಿ. ಅದು ನಮ್ಮ ಭಾರತ ದೇಶದ ಒಂದು ದುರಂತ ಏನಂದ್ರೆ ನಾವೆಲ್ಲರೂ ಮೌಢ್ಯತೆಗೆ ಬಲಿಯಾಗಿ, ಬರೇ ಏನೂ ಕಲಿಲಾರ್ದವರಲ್ಲ, ಹಳ್ಳಿ ಜನ ಅಷ್ಟೇ ಅಲ್ಲ, ನಮ್ಮಂತ ಕಲ್ತವರು ಅದಕ್ಕೆ ಒಳಗಾಗಿ. ಇದನ್ನ ಬುಡಸಹಿತ ಕಿತ್ತೆಸಬೇಕಂತ ನಮ್ಮ ಇಲ್ಕಲ್ಲದ ಮಹಾಂತಪ್ಪಗಳು ದೃಢ ಸಂಕಲ್ಪ ಮಾಡಿ ಅಪ್ಪಟ ಬಸವ ಅನುಯಾಯಿಗಳು. ಎರಡನೇ ಬಸವಣ್ಣಂದ್ರು ತಪ್ಪಿಲ್ಲ, ಅದು ಅತಿಶಯೋಕ್ತಿ ಆಗಂಗಿಲ್ಲ. ಇಲ್ಕಲ್ ಮಹಾಸ್ವಾಮಿಗಳ ಬಗ್ಗೆ ನಿಮಗೆಲ್ಲ ಗೊತ್ತಿರಬೇಕು. ಆ ಇಲ್ಕಲ್ದಾಗ ಹೆಣ್ಮಕ್ಳು ಈ ಬನ್ನಿ ಗಿಡಕ್ಕೆ ಸೀರೆ ಉಡಿಸ್ತಿದ್ರಂತ. ಅದನ್ನು ನೋಡಿದ್ರು ಅವ್ರು ಮಹಾನ್ ಸ್ವಾಮಿಗಳು. ನೋಡಿ ಅಲ್ಲಿ ಹೆಣ್ಮಕ್ಳ ಹತ್ರನ ಹೋಗಿ ಆ ಸೀರೆ ಉಡ್ಸೋ ಹೆಣ್ಮಕ್ಳು ಕೇಳ್ತಾರ, ನೋಡ್ರವ, ಈ ಬನ್ನಿ ಗಿಡಕ್ಕೆ ಸೀರೆ ಉಡ್ಸೋದ್ರಿಂದ ಏನಾಗ್ತದೆ? ಬಡವರದಾರ ಪಾಪ, ಮೈ ಮುಚ್ಕೊಳಕ ಬರ್ಲಾರ್ದಂತ ಬಡ ಬಡ ಮಕ್ಕಳದಾವ, ಬಡ ಹೆಣ್ಮಕ್ಳದಾವ, ಅಂಥವ್ರಿಗೆ ಒಂದಿಟ್ಟು ಉಡಿಸ್ರವ ಪುಣ್ಯ ಬರ್ತದೆ, ಈ ಗಿಡಕ್ಕೆ ಉಡಿಸಿದ್ರೆ ಏನಾಗ್ತದ ಅಂತ ಹಿಂಗ ಪ್ರಶ್ನೆ ಮಾಡಿದ್ರು. ಅವ್ರ ದಿಟ್ಟತೆಯನ್ನು ನಾವು ಮೆಚ್ಚಬೇಕು. ಅಷ್ಟೇ ಅಲ್ಲ, ಯಾವ್ಯಾವ ಮನ್ಯಾಗ ಇವು ಕಲ್ಲ ಮೂರ್ತಿ ಏನೇನು ಮಾಡಿಟ್ಟಾರ, ದೇವ್ರ ದಿಂಡ್ರ ಎಲ್ಲ ತಗೊಂಡು ಹೋಗಿ ಹೊಳ್ಯಾಗ ಹೋಗ್ಸಿದ್ರು. ಇದು ಸಣ್ಣ ಕೆಲಸ ಅಲ್ಲ. ಅದಕ್ಕಾಗಿ ಒಂದು ಆ ವಿಭೂತಿಗೆ ಶಕ್ತಿ ಹಂಗ ವಿಭೂತಿ ಹಚ್ಕೋಬೇಕು. ಇದು ಸಂಸ್ಕಾರ ಅಂತ, ಇದು ಸಂಸ್ಕಾರ. ಇಳಕಲ್ ಮಹಾಸ್ವಾಮಿಗಳ ಬಗ್ಗೆ ಇನ್ನೂ ನಾ ಹೇಳ್ಬೇಕಾದದ್ದು ಬಹಳಷ್ಟದ. ಅವರು ಇದಕ್ಕಾಗಿ ಒಂದು ಕ್ರಾಂತಿ ಮಾಡಿದರು. ಈ ಮೌಢ್ಯತೆಗಳ ಬಗ್ಗೆ ಜಾಗೃತಿ ಮೂಡಿಸಿದ್ರು. ಇವೆಲ್ಲ ಹಾಲ ಹಬ್ಬ ಅಂತ ಮಾಡ್ರಿ, ಆದ್ರೆ ಅದೇ ಹಾಲನ್ನ ಎಷ್ಟೋ ಮಕ್ಕಳಿಗೆ ಇವತ್ತ ಊಟ ಒಂದು ಹೊತ್ತಿಗೆ ಊಟ ಇಲ್ಲ, ಎಷ್ಟೋ ಮಕ್ಕಳು ಹಸಿವಿನಿಂದ ಸಹಾಯಕತ್ತೇವು ನಮ್ಮ ದೇಶದೊಳಗೆ. ಅಂತ ಮಕ್ಕಳಿಗೆ ಹಾಲು ಕುಡಿಸ್ರಿ. ಈಗ ನಾವು ನೋಡ್ತಿರ್ತೀವಿ, ದೊಡ್ಡ ದೊಡ್ಡ ಮೂರ್ತಿಗಳಿಗೆ ಹಾಲಿನ ಅಭಿಷೇಕ ಮಾಡಿ ಸುರಿತಿರ್ತಾರೆ. ಅದನ್ನೇ ತಗೊಂಡು ಈ ಹಸ್ತವ್ರಿಗೆ ಕುಡಿಸಿದ್ರೆ ಎಷ್ಟು ಪುಣ್ಯ ಬರ್ತದೆ. ಇಂಥ ಒಂದು ಪ್ರಜ್ಞೆ ನಮಗೆ ಬರಬೇಕು. ನಾನು ಆಗಲೇ ಹೇಳಿದೆ, ಮೌಢ್ಯತೆ ಯಾಕೆ ಹಂಗಾಗ್ಯದಂದ್ರೆ ಈ ನಮ್ಮ ಮನಸ್ಸು ದುರ್ಬಲ ಆಗ್ಯದ. ಇದಕ್ಕೊಂದು ನಡೆದ ಘಟನೆ ಬಾಗಲಕೋಟೆ ಒಳಗೆ ಹೇಳ್ಬೇಕು ನೀವು. ಒಬ್ಬ ಹೆಣ್ಮಗಳಿಗೆ ಆರಾಮಿದ್ದಿದ್ದಲ್ಲ, ಏನೋ ಒಂಥರ ವಿಚಿತ್ರವಾಗಿ ಆಕೆ ವರ್ತನೆ ಮಾಡ್ತಿದ್ದಳು. ಆ ಹೆಣ್ಮಗಳು ಮೀನಾಕ್ಷಿ ಅಂತೇಳಿ ಆಕಿನ ಹೆಸರು ಪೇಪರ್ ಬಂದಿತ್ತು. ಆ ಹೆಣ್ಮಗಳನ್ನ ಬಾಗಲಕೋಟೆ ಒಬ್ಬ ಅವ ಗಾಳಿ ಬಿಡಿಸೋನ್ ಬಳಿ ಕರ್ಕೊಂಡು ಹೋದ್ರು. ಅವ ಏನಂತಾರೆ, ದೆವ್ವ ಬಿಡಿಸೋನ್ ಬಳಿ ಕರ್ಕೊಂಡು ಹೋದ್ರು. ಹೋದ ತಕ್ಷಣ ಅವ ಏನು ಮಾಡಿದಂದ್ರೆ ಆ ಹೆಣ್ಮಗಳಿಗೆ ಬೆತ್ತ ತಗೊಂಡು ಹೊಡೆದ ಬಿಟ್ಟ. ಹೊಡೆದ ತಕ್ಷಣ ಆಕಿ ಸತ್ವಾದಳು. ಟೈಟಲ್ ಹಿಂಗ್ ಬಂದಿತ್ತು, ಪೇಪರ್ ಬಂದಿತ್ತು, ದೆವ್ವ ಬಿಡಿಸುವೆನೆಂದು ಮೀನಾಕ್ಷಿಯಪ್ಪ ಅಂದ ಅಂತ. ಆ ಮೌಢ್ಯತೆ ಬಗ್ಗೆ ಆ ಹೆಣ್ಮಗಳಿಗೆ ಅರಿವಿತ್ತು ಅಂದ್ರೆ ಆ ಹೆಣ್ಮಗಳು ಅಲ್ಲಿ ಹೋಗ್ತಿರ್ಲಿಲ್ಲ.
ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆಯ ಪ್ರಾಚಾರ್ಯರಾದ ಎನ್ಎಸ್ ಕೋಡಬಾಗೆ ಮಾತನಾಡಿ, ಹಸಿರು ತೋರಣ ಗೆಳೆಯರ ಬಳಗದ ಸದಸ್ಯರು ತಾಲೂಕಿನಲ್ಲಿ ಪರಿಸರ ಜಾಗೃತಿ ಜೊತೆಗೆ ವೈಚಾರಿಕತೆ ಬೆಳೆಸುವ ನಿಟ್ಟಿನಲ್ಲಿ ಇಂತಹ ಕಾರ್ಯಕ್ರಮ ಮಾಡುತ್ತಿರುವುದು ಶ್ಲಾಘನೀಯ. ನಾವು ಮೌಢ್ಯಗಳ ಜೊತೆ ಬದುಕದೆ ಆಯಾ ವಿಷಯದ ಸತ್ಯಾಸತ್ಯತೆ ಕುರಿತು ಚಿಂತನೆಯನ್ನ ನಡೆಸಬೇಕು ಅಂತ ಹೇಳಿದ್ದಾರೆ.
ಭೋಗವನ್ನ ಹಿಡಿ ಎಂಬರಯ್ಯ ಅಂತಕ್ಕಂಥ ಮಾತನ್ನು ಹೇಳ್ಯಾರಲ್ಲ, ಆ ಒಂದು ವಚನದ ಶೀರ್ಷಿಕೆಯ ಮೇಲೆ ವೈಚಾರಿಕ ಪ್ರಜ್ಞೆಯನ್ನ ಮಕ್ಕಳಲ್ಲಿ ಮೂಡಿಸುವ ಸಲುವಾಗಿ ನಮ್ಮ ಹಸಿರು ತೋರಣ ಗೆಳೆಯರ ಬಳಗದ ಎಲ್ಲ ಪದಾಧಿಕಾರಿಗಳು ತಮ್ಮ ಶಾಲೆಗೆ ಆಗಮಿಸಿ ಈ ಕಾರ್ಯಕ್ರಮದ ಧ್ಯೇಯೋದ್ದೇಶವನ್ನ ತಿಳಿಸ್ಲಿಕ್ಕೆ ನಾವು ಬರ್ತಾ ಇದ್ದೇವೆ ಅಂತೇಳಿ ಅಂದಾಗ ನನಗೆ ತುಂಬಾ ಸಂತೋಷ ಆಯ್ತು. ನಾನು ಮತ್ತೆ ನಮ್ಮ ಎಲ್ಲ ಸಿಬ್ಬಂದಿಯವ್ರ ಜೊತೆ, ವಾರ್ಡನ್ ಅವ್ರ ಜೊತೆ ಇಂಥ ಒಂದು ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಎಲ್ಲ ಗೆಳೆಯರ ಬಳಗ ಬರ್ತಾ ಇದೆ ಸರ್, ಮಾಡೋಣ ಅಂತಂದಾಗ ಎಲ್ಲರೂ ಸರ್ ಮಾಡೋಣ ಸರ್, ಮಕ್ಕಳಿಗೆ ಒಂದು ಇದರ ವೈಚಾರಿಕ ಪ್ರಜ್ಞೆ ಮೂಡ್ತದಪ್ಪ ಅಂತಂದ್ರೆ ಅದು ಒಳ್ಳೆಯ ಕಾರ್ಯಕ್ರಮ, ನಾವೆಲ್ಲರೂ ಕೂಡ ಕೈ ಜೋಡಿಸಿ ಕಾರ್ಯಕ್ರಮವನ್ನ ಆಯೋಜನೆ ಮಾಡೋಣ ಅಂತ ಹೇಳಿ ಹೇಳಿದಾಗ ನಾನು ಕೂಡ ಸಂತೋಷದಿಂದ ಮತ್ತೆ ಸರ್ ಫೋನ್ ಹಚ್ಚಿ ಸರ್ ಬನ್ನಿ ಅಂತೇಳಿ ನಾನು ಕೇಳ್ಕೊಂಡೆ. ಅವಾಗ ಈ ಒಂದು ಕಾರ್ಯಕ್ರಮ ಇವತ್ತು ಈ ರೀತಿಯಾಗಿ ಯಶಸ್ವಿಯಾಗಿ ನಡೀಲಿಕ್ಕೆ ಕಾರಣವಾಯಿತು. ಅದಕ್ಕೆ ಸರ್ ಬಹಳ ಪರಶುರಾಮ್ ಸರ್ ಬಹಳ ಚೆನ್ನಾಗಿ ಮಾತಾಡಿದರು, ಬಹಳ ತುಂಬಾ ಅರ್ಥಗರ್ಭಿತವಾಗಿ. ಇವತ್ತು ನಾವು ಈ ಒಂದು ಆಧುನಿಕ ಜಗತ್ತಿನಲ್ಲಿ ಬದುಕ್ತಾ ಇದ್ದೇವಪ್ಪ ಅಂತಂದ್ರ ಇಂಥ ಮೌಢ್ಯದಲ್ಲಿ ಬಹಳ ಇದ್ದೇವೆ. ಯಾವುದೇ ಒಂದು ಎಲ್ಲಿಗಾರ ಹೋಗುವಾಗ ಏನಾದರೂ ಈಗ ಬೆಕ್ಕ ಅಡ್ಡ ಬಂದ ಕೂಡಲೇ ಅದು ಒಂಥರ ಅಪಶಕುನ ಅಂತಕ್ಕಂಥ ಮೌಢ್ಯ ನಮ್ಮ ತಲೆಯಾಗದ. ಮತ್ತೆ ಇನ್ನೊಂದು ಏನೇನೋ ಬಹಳ ತಲೆಯಲ್ಲಿ ಮೌಢ್ಯವನ್ನ ಇಟ್ಕೊಂಡು ನಾವಿವತ್ತು ಯಾವ್ದ್ಯಾವ್ದೋ ಚಿಂತನೆಗಳಿಗೆ ಅಡಿಯಾಗಿ ನಮ್ಮ ಕೆಲಸ ಕಾರ್ಯಗಳಲ್ಲಿ ನಾವು ಏನಾಗ್ತಾ ಇದ್ದೀವಪ್ಪ ಅಂತಂದ್ರೆ ಯಶಸ್ವಿ ಆಗುದಿಲ್ಲ. ಅದರ ಒಂದು ಚಿಂತೆಯಲ್ಲಿ ನಾವಿವತ್ತು ಏನಾಗ್ತಾ ಇದ್ದೀವಪ್ಪ ಅಂತಂದ್ರೆ ಆ ಕೆಲಸವನ್ನು ಅಲ್ಲೇ ಮೊಟಕು ಮಾಡಿಬಿಡ್ತೀವಿ. ಹಿಂಗಾಗ್ಯದಪ್ಪ ಅಂದ್ರೆ ಅದು ಬೇಡ ಬೇಡ ಬಿಟ್ಟು ಬಿಡ್ಬೇಕಂತ. ಅದಕ್ಕೆ ಎಲ್ಲಿ ಕೂಡ ಯಾವುದರಲ್ಲಿ ಹಿಂದಿನ ಭಕ್ತಿ ಭಂಡಾರಿ ಬಸವಣ್ಣನವರಾಗಿರ್ಬೋದು, ಮತ್ತೆ ಕನಕದಾಸರಾಗಿರ್ಬೋದು, ಪುರಂದರದಾಸರಾಗಿರ್ಬೋದು, ಅಥವಾ ಯಾವುದೇ ವಚನ ಸಾಹಿತ್ಯದಲ್ಲಿ ಎಲ್ಲಿಯೂ ಕೂಡ ಜಾತಿ ಧರ್ಮವನ್ನ ಮಾಡ್ರಿ ಅಥವಾ ಮೌಢ್ಯವನ್ನ ಜೀವನದಲ್ಲಿ ಅಳವಡಿಸ್ಕೋರಿ ಅಂತಕ್ಕಂಥದ್ದಿಲ್ಲ.
ಅವನ್ನೆಲ್ಲವನ್ನ ಸಾಹಿತ್ಯವನ್ನ ಓದಿದಾಗ ನಮಗೆಲ್ಲ ಇದು ಅರ್ಥ ಆಗ್ತದೆ. ಅದಕ್ಕೆ ಸರ್ ಆ ಸಾಹಿತ್ಯವನ್ನ ಅರ್ಧ ಕುಡಿದಿದ್ದಾರೆ ಅವರು. ಪರಶುರಾಮ್ ಸರ್ ಬಹಳ ಚೆನ್ನಾಗಿ ಹೇಳಿದ್ರು. ಇಂಥ ಎಲ್ಲ ಮೌಢ್ಯವನ್ನು ಹೋಗಲಾಡಿಸುವ ಸಲುವಾಗಿ ಚಿತ್ರಗಿಯ ಮಹಾಂತ ಶಿವಯೋಗಿಗಳು ಬಹಳ ಒಂದು ಪ್ರಯತ್ನವನ್ನ ಮಾಡಿದ್ದಾರೆ.
ಕಾರ್ಯಕ್ರಮದಲ್ಲಿ ವಸತಿ ಶಾಲೆಯ 200 ಮಕ್ಕಳಿಗೆ ಹಾಲು ಕುಡಿಸಲಾಯಿತು. ಸಭೆಯ ಅಧ್ಯಕ್ಷತೆ ವಹಿಸಿದ್ದ ಹಸಿರು ತೋರಣ ಬಳಗದ ಅಧ್ಯಕ್ಷ ಡಾಕ್ಟರ್ ವೀರೇಶ ಇಟಗಿ, ಕಾರ್ಯಕ್ರಮದಲ್ಲಿ ಸಂಚಾಲಕ ಮಹಾಬಲೇಶ್ವರ ಗಡೇದ, ವಸತಿ ನಿಲಯದ ವಾರ್ಡನ್ ಭರತ ಪಾಟೀಲ, ಹಸಿರು ಗೆಳೆಯರ ಬಳಗದ ಕೆಆರ್ ಕಾಮಟೆ, ಅಶೋಕ ರೇವಡಿ, ಬಿಎಸ್ ಮೇಟಿ, ರವಿ ಗೋಳಿ, ಬಿಎಚ್ ಬಳಬಟ್ಟಿ, ಶ್ರೀಶೈಲ ಮರೋಳ, ವೀರಶೈವ ಮಹಾಸಭಾದ ತಾಲೂಕು ಘಟಕದ ಅಧ್ಯಕ್ಷ ವೆಂಕನಗೌಡ ಪಾಟೀಲ, ಡಾಕ್ಟರ್ ಉತ್ಕರ್ಷ ನಾಗೂರ ಮತ್ತಿತರರು ಹಾಜರಿದ್ದರು. ಪ್ರತಿ ಕ್ಷಣದ ಸುದ್ದಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ.